ಬಿ ಜೆ ಡಿ ಎಸ್ ಬಗ್ಗೆ ಮೊನ್ನೆ ಬಂದರು ಕುಮಾರಸ್ವಾಮಿ ಅವರು, ಅವರು ಇವರೆಲ್ಲ ಬಂದವರು ಮಾಡ್ಕೊಂಡು ಕ್ಯಾನ್ವಾಸ್ ಮಾಡ್ಕೊಂಡು ಬಂದವರು. ಏ ಅದು ಸುಧಾಕರ್ನ ಏನು ಬೈಯೋರು ಬೈಯೋರು ಗಳ್ಕೊಂದು ಗಂಟೆಗೊಂದು, ಜೆ ಡಿ ಎಸ್ ಅವ್ರ ಕತೆ ಗಂಟೆಗೊಂದು ಗಳಿಗೊಂದು ಮಾತು, ಅವ್ರ ಮಾತು ನಂಬ್ಕೊಂಡು ಹೋಗಕ್ ಹೋಗ್ಬೇಡಿ. ಮೊನ್ನೆ ನಿನ್ನೆ ನಮ್ಮ ಕ್ಷೇತ್ರ ತುರುವೇಕೆರೆಗೆ ಬಂದವ್ರೆ. ಏನ್ ನಮ್ಮ ಹೆಣ್ಮಕ್ಳಿಗೆ ಏನೋ ನಮ್ಮ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಸೇರಿ ನಮ್ಮ ಹೆಣ್ಮಕ್ಳು ಗೌರವಯುತವಾಗಿ ಜೀವನ ಮಾಡ್ಲಿ ಅಂತೇಳಿ ಫ್ರೀ ಬಸ್ ಕೊಟ್ಟವ್ರೆ, ಎರಡ್ ಸಾವಿರ ರೂಪಾಯಿ ದುಡ್ಡು ನಿಮ್ಮ ಅಕೌಂಟಿಗೆ ಬರಂಗ್ ಮಾಡವ್ರೆ, ಅಕ್ಕಿ ಕೊಡುವಂತ ಕೆಲಸ ಮಾಡವ್ರೆ, ಎಲ್ಲ ಮಾಡವ್ರೆ. ಅದೇ ಕುಮಾರಸ್ವಾಮಿ ಅವರು ಮೊನ್ನೆ ನನ್ನ ಕ್ಷೇತ್ರಕ್ಕೆ ಬಂದ್ಬಿಟ್ಟು ನಮ್ಮ ಹೆಣ್ಮಕ್ಳೆಲ್ಲ ದಾರಿ ತಪ್ಪೋತಾರೆ ಅಂತಾರೆ. ದಾರಿ ತಪ್ಪೋರು ನಮ್ಮ ಅತ್ತಂಗಿರೋ ನಮ್ಮ ಹೆಣ್ಮಕ್ಳು ಇಲ್ಲಿರೋರೆಲ್ಲ ಸ್ವಾಮಿ ಕುಮಾರಸ್ವಾಮಿ ಅವರೇ, ನೀವು ದಾರಿ ತಪ್ಪಿರೋದು, ಎರಡೆರಡು ಮದುವೆ ಆಗಿರೋದು ನೀವು, ನಾವಿಲ್ರಿ, ನೀವು ದಾರಿ ತಪ್ಪಿರೋದು, ನಾವು ದಾರಿ ತಪ್ಪಿರೋದು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕುಮಾರಸ್ವಾಮಿ ಅವರು ದಾರಿ ತಪ್ಪುಟ್ಟವ್ರು ನಮ್ಮ ಹೆಣ್ಮಕ್ಳು ಅಂತ ತುಂಬಾ ಕೀಳಾಗಿ ಮಾತಾಡಕ್ ಹೋಗ್ಬೇಡಿ. ನಮ್ಮ ಅತ್ತಂಗಿರು ನಮ್ಮ ನಮ್ಮ ತಾಯಿಯಂದಿರ ಬಗ್ಗೆ ತುಂಬಾ ಕೀಳಾಗಿ ಮಾತಾಡಕ್ ಹೋಗ್ಬೇಡಿ, ಗೌರವಯುತವಾಗಿ ಮಾತಾಡಿ. ಜೆ ಡಿ ಎಸ್ ಬಗ್ಗೆ ಚಿಂತೆ ಬಿಡಿ, ರಕ್ಷಾರಾಮಯ್ಯ ಅವ್ರಿಗೆ ನೀವು ಆಶೀರ್ವಾದ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾನಾದ್ರೂ.